Hi friends, welcome back to Nethra Vlogs Kannada. ಇವತ್ತು ನಾನು ಬೆಳಗ್ಗೆ ಟ್ಯೂಸ್ಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಕಿಟಕಿಗೆ ನಾನು ಯಾವ ರೀತಿ ಮನಿ ಪ್ಲ್ಯಾಂಟ್ನ ಬೀಸಿದ್ದೀನಿ ಅಂತ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಟಿಫನ್ ಎಲ್ಲ ಪ್ರಿಪೇರ್ ಮಾಡಾದ್ಮೇಲೆ ಸ್ವಲ್ಪ ಪಾತ್ರೆಗಳಿದ್ದವು, ಹಾಗಾಗಿ ಬೆಳ್ಕೊಳ್ತಾ ಇದ್ದೀನಿ. ರಾತ್ರಿನೇ ಸ್ವಲ್ಪ ಪಾತ್ರೆನ ವಾಶ್ ಮಾಡ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಇದ್ದು ಅಂದ್ಬಿಟ್ಟು ಬೆಳಗ್ಗೆ ವಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಇದ್ದಂಗೆ ಏನೇ ವಾಶ್ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ರಿಸ್ಕ್ ಕಡಿಮೆ ಆಗಿಬಿಡುತ್ತೆ. ಈಗ ಒಂದೆರಡು ತಟ್ಟೆ ಇರುತ್ತೆ, ಅದನ್ನು ವಾಶ್ ಮಾಡೋಣ ಅಂದ್ಕೊಂಡು ಹೋದಾಗ ಇನ್ನೂ ಇರೋ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೀಳಲಿ, ಆಮೇಲೆ ಬೆಳಗೋಣ ಅಂದ್ಕೊಂಡಿರ್ತೀವಿ. ಆದರೆ ಕಣ್ಮುಚ್ಚಿ ಕಣ್ಬಿಡೋ ಅಷ್ಟೊತ್ತಿಗೆ ಸಿಂಕ್ ತುಂಬ ಪಾತ್ರೆಗಳು ತುಂಬಿರುತ್ತೆ. ಅವಾಗ ಏನನ್ಸುತ್ತೆ, ಅಯ್ಯೋ ಎರಡು ಪಾತ್ರೆಗಳಿದ್ದಾಗೆ ಬೆಳ್ಕೊಂಡಿದ್ರೆ ನಮಗೆ ಸ್ವಲ್ಪ ರಿಸ್ಕು ಕೂಡ ತುಂಬ ಕಡಿಮೆ ಆಗೋದು ಅಂತ ಅನಿಸ್ಬಿಡುತ್ತೆ. ನಿಮಗೂ ಕೂಡ ಇದೇ ರೀತಿ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಬೆಳಗ್ಗೆ ನನ್ನ ಮಗನ ಎಬ್ರಿಸೋದು ಅಂದರೆ ತುಂಬಾ ರಿಸ್ಕ್ ಅಂತಲೇ ಹೇಳ್ಬೋದು. ನೋಡಿ ಅವರಪ್ಪ ಯಾವ ರೀತಿ ಎಬ್ರಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಬೆಳಗ್ಗೆ ಹೊತ್ತು ಈ ಮಕ್ಕಳನ್ನ ಎಬ್ರಿಸಿ ರೆಡಿ ಮಾಡೋದಿದೆಯಲ್ಲ, ಅದು ಅಮ್ಮಂದಿರಿಗೆ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನೋಡಿ ಎದ್ದೇಳಿಸಿದ್ರೆ ನೋಡಿ ತಿರ್ಗಾ ಹೋಗಿ ಸೋಫಾ ಮೇಲೆ ಮಲಿಕೊಂಡಿದ್ದಾನೆ. ಹಾಗೆಯೇ ನನ್ನ ಮಗಳಿಗೆಲ್ಲ ಹಾಲೆಲ್ಲ ಕಾಯಿಸ್ಕೊಟ್ಟು ನೆಕ್ಸ್ಟು ನನಗೆ ಬಿಸಿನೀರನ್ನ ಕಾಯಿಸ್ಕೊಂಡಿದ್ದೀನಿ. ಎರಡು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ನನಗೆ ಮತ್ತು ನಮ್ಮ ಹಸ್ಬೆಂಡ್ ಇಬ್ರಿಗೂ. ಅದಕ್ಕೆ ನಾನು ಸ್ವಲ್ಪ ನಿಂಬೆಹಣ್ಣನ್ನ ಕಟ್ ಮಾಡ್ಕೊಂಡು ಅದರ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಡೈಲಿ ಬಿಸಿನೀರಲ್ಲಿ ನಿಂಬೆ ರಸ ಹಿಂಡಿ ಕುಡಿಯೋದ್ರಿಂದ ನಮ್ಮ ಹೊಟ್ಟೆ ಬೊಜ್ಜು ಕೂಡ ಕಡಿಮೆಯಾಗುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಟೈಮಲ್ಲಿ ನಾನು ಬಿಸಿನೀರನ್ನ ಕುಡಿತೀನಿ. ನೆಕ್ಸ್ಟು ಟಿಫನ್ಗೆ ಅಂತ ನಾನಿಲ್ಲಿ ಟೊಮೊಟೊ ರೈಸ್ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ ಏನು ಮಾಡೋದು ಅಂತಲೇ ಗೊತ್ತಾಗ್ತಿರಲ್ಲ, ಮಕ್ಕಳು ಲಂಚ್ ಬಾಕ್ಸ್ಗೆ ಏನು ಪ್ರಿಪೇರ್ ಮಾಡೋದು ಅಂತ ಸ್ವಲ್ಪ ಗಡಿಬಿಡಿಯಾಗಿರುತ್ತೆ. ರಾತ್ರಿನೇ ಎಲ್ಲ ಸ್ವಲ್ಪ ಫಿಕ್ಸ್ ಮಾಡ್ಕೊಂಡಿದ್ರೆ ಈ ಥರ ಬೆಳಗ್ಗೆ ಎದ್ದು ಈ ಥರ ಪ್ರಿಪೇರ್ ಮಾಡಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಾಕ್ಸ್ಗೂ ಕೂಡ ಎಲ್ಲ ಕಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೂ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾನು ಹಾಕುವಂತಹ video ನೋಟಿಫಿಕೇಷನ್ ಮೊದಲು ಬಂದು ಸೇರುತ್ತೆ.
ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಪರಂಗಿ ಹಣ್ಣನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಿಮ್ಮ ಜೊತೆಗೆ ಒಂದು ವಿಷಯನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಮಂತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಹನ್ನೆರಡು ಹದಿಮೂರಕ್ಕೆ. ನಾನು ಮರ್ತೇ ಬಿಟ್ಟಿದ್ದೀನಿ. ನನ್ನ ಬ್ಯುಸಿ ಲೈಫ್ನಲ್ಲಿ ನಾನು ತುಂಬಾ ಮರೀತಾ ಇದ್ದೀನಿ. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನೂ ಕೂಡ ನಾನು ಮರ್ತುಬಿಟ್ಟಿದ್ದೀನಿ ಈ ವರ್ಷ. ನನಗಂತೂ ತುಂಬಾ ಬೇಜಾರಾಯಿತು. ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲ ಆದಮೇಲೆ ಒಂದು ಹದಿನೈದು ದಿವಸಕ್ಕೆ ಹತ್ತು ದಿವಸಕ್ಕೆ ನೆನಪಾಯಿತು ನನಗೆ, ಅಯ್ಯೋ ಆಗ್ಬಿಟ್ಟಿದೆಯಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ. ಮೇ ತಿಂಗಳಲ್ಲೆಲ್ಲ ಸ್ವಲ್ಪ ನೆನಪಿತ್ತು, ಜೂನ್ಗೆ ಕಾಲಿಕ್ತಿದ್ದಂಗೆನೇ ವೆಡ್ಡಿಂಗ್ ಆ್ಯನಿವರ್ಸರಿನೇ ಮರ್ತೋಯ್ತು. ನೋಡಿ, ಮಕ್ಕಳು ಮರಿಯೆಲ್ಲ ಆದಮೇಲೆ ಅಪ್ಪ ಅಮ್ಮಂದಿರು ಅವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಮಕ್ಕಳ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಅವ್ರ ಲೈಫ್ನಲ್ಲಿ ಏನು ನಡೀತಿದೆ ಹೋಗ್ತಿದೆ ಅನ್ನೋದೇ ಮರ್ತ್ಬಿಟ್ಟಿರ್ತಾರೆ ಅಪ್ಪ ಅಮ್ಮಂದಿರು. ಮಕ್ಕಳ ಬಗ್ಗೆನೇ ಕೇರ್ ಮಾಡ್ತಿರ್ತೀವಲ್ಲ, ಹಾಗಾಗಿ ನಮ್ಮ ಲೈಫ್ನಲ್ಲಿ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರ್ಬೋದು, ಬರ್ತಡೇನೇ ಆಗಿರ್ಬೋದು, ನಾವೇ ಮರ್ತ್ಬಿಟ್ಟಿರ್ತೀವಿ. ನಮ್ಮ ಹಸ್ಬೆಂಡು ಕೂಡ ಮರ್ತಿದ್ರು. ಅವರು ವರ್ಷ ವರ್ಷವೂ ಮರ್ತ್ಬಿಡ್ತಾರೆ. ನಾನೇ ಜ್ಞಾಪಿಸ್ಕೊಳ್ತಿದ್ದೆ, ಈ ವರ್ಷ ನಾನೇ ಮರ್ತ್ಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ಬೇಜಾರನ್ನು ಕೂಡ ಆಯಿತು. ಹಾಗೆಯೇ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ಗೆ ಪರಂಗಿ ಹಣ್ಣನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅಪ್ಪ ಅಮ್ಮಂದಿರು ಮಕ್ಕಳಿಗೆ ಎಷ್ಟು ಅವರು ಅಡಿಕ್ಟ್ ಆಗಿರ್ತಾರೆ ಅಂದರೆ, ಮಕ್ಕಳಾದ್ಮೇಲೆ ತಂದೆ ತಾಯಿ ನೋಡಿ ಯಾವ ರೀತಿ ಅವ್ರ ಬಗ್ಗೆ ಅವರು ಮರ್ತ್ಬಿಟ್ಟಿರ್ತಾರೆ ಅಂತ ನಾನೇ ಎಕ್ಸಾಂಪಲು. ನೋಡಿ, ಪರಂಗಿ ಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಪರಂಗಿ ಹಣ್ಣನ್ನ ತಿನ್ನೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಕಣ್ಣಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಮಕ್ಕಳಿಗೂ ಕೂಡ ತಿನ್ನಿಸೋದ್ರಿಂದ ಜಂತು ಹುಳ ಕೂಡ ನಿವಾರಣೆಯಾಗುತ್ತೆ. ಡೈಲಿ ಈ ಥರ ನಾನು ಪರಂಗಿ ಹಣ್ಣು, ಮಾವಿನ ಹಣ್ಣಾಗಿರ್ಬೋದು ಅಥವಾ ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣನ್ನ ಕಟ್ ಮಾಡಿ ಕಳಿಸ್ತೀನಿ. ನಾನು ಜಾಸ್ತಿ ಸ್ವಲ್ಪ ಬೇಕ್ರಿ ಐಟಮ್ ಎಲ್ಲ ಮನೇಲೆಲ್ಲ ಜಾಸ್ತಿ ತೊಗೊಂಡು ಬರೋಲ್ಲ. ನಮ್ಮ ಹಸ್ಬೆಂಡು ಜಾಸ್ತಿ ಅವರು ಫ್ರೂಟ್ಸ್ ಐಟಮ್ನೇ ಅವರು ತೊಗೊಂಡು ಬರ್ತಾರೆ. ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡು ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ. ಅವನು ಸ್ನ್ಯಾಕ್ಸ್ ಟೈಮಲ್ಲಿ ತಿನ್ಕೊಳ್ತಾನೆ. ಹಾಗೆಯೇ ನಮ್ಮ ಹಸ್ಬೆಂಡ್ಗೂ ಕೂಡ ಬಾಕ್ಸ್ನೆಲ್ಲ ಕಟ್ಟಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಟೈಮಲ್ಲಿ ನಮ್ಮ ಹಸ್ಬೆಂಡ್ಗೆ ಟಿಫನ್ ಮಾಡೋದಕ್ಕಿಂತ ಮುಂಚೆಯೇ ಅವರು ಸ್ವಲ್ಪ ಹಣ್ಣೆಲ್ಲ ತಿಂದ್ಬಿಟ್ಟು, ಸ್ವಲ್ಪ ಟಿಫನ್ನ ತಿಂದ್ಬಿಟ್ಟು ಅವರು ಕೆಲಸಕ್ಕೆ ಹೋಗ್ತಾರೆ. ನಾನು ಅದಕ್ಕೇ ಅವ್ರಿಗೆ ಬೆಳಗ್ಗೆಯೇ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಕೊಟ್ಬಿಡ್ತೀನಿ. ಹಾಗೆಯೇ ಗ್ಯಾಸ್ ಸ್ಟವ್ ಹತ್ರ ಎಲ್ಲ ಚೆನ್ನಾಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನೋಡಿ ಹಾಲು ಬೇರೆ ಉಕ್ಬಿಟ್ಟಿತ್ತು, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಆಗಿದ ತಕ್ಷಣ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದು ಎಣ್ಣೆ ಜಿಡ್ಡೆಲ್ಲ ಇರೋದಿಲ್ಲ. ಒಗ್ಗರಣೆ ಹಾಕಾದ್ಮೇಲೆ ಸ್ವಲ್ಪ ಎಲ್ಲ ಸಿಡಿದ್ಬಿಡುತ್ತೆ ಗೋಡೆಗೆಲ್ಲ. ನೋಡಿ, ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಮನೇಲಿ ಚಿಮ್ನಿ ಇಲ್ದಲೇ ಇರೋದ್ರಿಂದ ನಾವು ಸ್ವಲ್ಪ ಎಣ್ಣೆ ಜಿಡ್ಡೆಲ್ಲ ಜಾಸ್ತಿ ಆಗ್ತಿರುತ್ತೆ. ಹಾಗೆಯೇ ನಮ್ಮ ಕಿಚನ್ನು ಕೂಡ ಸ್ವಲ್ಪ ಚಿಕ್ಕದು, ಹಾಗಾಗಿ ಸ್ವಲ್ಪ ಪಾತ್ರೆ ಎಲ್ಲ ಎತ್ತಿಡಬೇಕು. ನಮ್ಮಮ್ಮ ಬಂದಾಗೆಲ್ಲ ಬೈತಿರ್ತಾರೆ, ಇರೋದು ಇಬ್ಬರು ನಾಲ್ಕು ಜನಕ್ಕೆ ಏನಕ್ಕೆ ಇಷ್ಟೊಂದೆಲ್ಲ ಪಾತ್ರೆನ ಮಡಿಕೊಂಡಿದ್ದೀ ಅಂತ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ಲ, ಹಾಗಾಗಿ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಎಲ್ಲ ಪಾತ್ರೆನ ಮೇಲೆ ಎತ್ತಿಟ್ಬಿಡ್ತೀನಿ. ಹಾಗೆಯೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಪಾತ್ರೆ ಎಲ್ಲ ಬೆಳಗಿದ್ದೆ, ಹಾಗಾಗಿ ಸಿಂಕು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಕು ಕ್ಲೀನ್ ಮಾಡಬೇಕಾದ್ರೆ ನಾನು ಈ ಥರ ಬ್ರಷ್ಗೆ ವಿಮ್ ಜೆಲ್ನ ಹಾಕ್ಕೊಂಡು ಚೆನ್ನಾಗೆಲ್ಲ ಈ ರೀತಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಕ್ಲೀನಾಗೆಲ್ಲ ತೊಳೆದ್ಬಿಟ್ರೆ ಚಿಕ್ಕ ಚಿಕ್ಕ ಸೊಳ್ಳೆನೂ ಕೂಡ ನೊಣ ಕೂಡ ಸುಳಿಯೋದಿಲ್ಲ. ನೋಡಿ, ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನನ್ನ ಮಗನ್ನ ಕೂಡ ಸ್ಕೂಲಿಗೆ ಬಿಟ್ಟು ಬಂದಿದ್ದಾದಮೇಲೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೋಡಿ ನನ್ನ ಮಗಳು ಯಾವ ರೀತಿ ಮಲಗಿದ್ದಾಳೆ ಸೋಫಾ ಮೇಲೆ ಅಂತ. ನೋಡಿ ಎಷ್ಟು ಕಸ ಇದೆ ಅಂತ ನಮ್ಮ ಮನೇಲಿ. ಬೆಳಗ್ಗೆ ಟೈಮ್ನಲ್ಲಿ ಇಷ್ಟು ಕಸ ಇರುತ್ತೆ. ನನ್ನ ಮಗಳು ನೋಡಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಬೆಳಗ್ಗೆನೇ ಬಾಳೆಕಾಯಿ ಚಿಪ್ಸ್ನ ತಿಂತಿದ್ದಾಳೆ. ಅವಳಿಗೆ ಬೆಳಿಗ್ಗೆ ಟೈಮಲ್ಲಿ ಫಸ್ಟ್ ಎದ್ದಿದ ತಕ್ಷಣ ಹಾಲು ಕೊಟ್ಬಿಡಬೇಕು, ಇಲ್ಲಾಂದರೆ ಅವಳದು ಮೈಂಡ್ ಸೆಟ್ಟೇ ಚೇಂಜ್ ಆಗಿಬಿಡುತ್ತೆ. ನೋಡಿ ಯಾವ ರೀತಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಚಿಪ್ಸ್ನ ತಿಂತಿದ್ದಾಳೆ ಅಂತ. ಸ್ವಲ್ಪ ಜನ ಎಲ್ಲ ಕೇಳ್ತಿದ್ರು ನಿನ್ನ ಮಗಳು ಎಷ್ಟು ಕ್ಯೂಟಾಗಿದ್ದಾಳೆ ಅಂತ. ನೋಡಿ ಕ್ಯೂಟಾಗಿದ್ದಾಳೆ, ಅಷ್ಟೇ ತೀಟೆನೂ ಕೂಡ ಮಾಡ್ತಾಳೆ, ಅದು ಯಾರಿಗೂ ಗೊತ್ತಾಗಲ್ಲ. ಹಾಗೆಯೇ ಕಸ ಎಲ್ಲ ಗುಡಿಸ್ಕೊಂಡು ನೆಲನೂ ಕೂಡ ಒರೆಸ್ಕೊಂಡಿದ್ದೀನಿ. ನೆಲ ಎಲ್ಲ ಒರೆಸಾದ್ಮೇಲೆ ಸ್ವಲ್ಪ ಹೊಸ್ಲಿಗೆಲ್ಲ ಈ ರೀತಿ ನಾನು ಅರಿಶಿನ ಕುಂಕುಮನ ಇಟ್ಕೊಳ್ತೀನಿ. ನನಗೆ ಈ ರೀತಿ ಇಟ್ಟರೆ ತುಂಬಾ ಇಷ್ಟ ಆಗುತ್ತೆ ಅಂತ ನಾನಿಲ್ಲಿ ಸ್ವಲ್ಪ ಅಡಿಗೆ ಅರಿಶಿನ ಪೌಡ್ರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಎಲ್ಲ ಹೊಸ್ಲಿಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಈ ಥರ ನಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ನಾವು ಡಿಸೈನ್ನ ಮಾಡ್ಕೊಳ್ಳೋದ್ರಿಂದ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ಈ ಥರ ಬೇಕಾದರೂ ಮಾಡ್ಕೊಳ್ಬೋದು, ಮತ್ತು ಹೂ ಥರ ಬೇಕು ಅಂದರೆ ನಾವು ಇನ್ನು ಡಿಫ್ರೆಂಟಾಗಿ ಡಿಸೈನ್ನ ಮಾಡ್ಕೊಳ್ಬೋದು. ನೀವು ಯಾವ ಥರ ಮಾಡ್ತೀರಾ ಅಂತ ಹಾಗೆಯೇ ಕಮೆಂಟ್ ಮಾಡಿ. ಇದ್ರ ಮೇಲೆ ರಂಗೋಲಿನೂ ಕೂಡ ಬಿಟ್ಕೊಳ್ಬೋದು. ರಂಗೋಲಿ ಬಿಟ್ಟರೆ ನನ್ನ ಮಗಳೆಲ್ಲ ಅರಿಶಿನ ಕುಂಕುಮನೂ ಅಳಿಸ್ಬಿಡ್ತಾಳೆ ಅದನ್ನು ಎತ್ಕೊಳ್ಳೋದಕ್ಕೆ ಅಂತ. ಹಾಗೆಯೇ ಮನೆ ಮುಂದೆ ಈ ಥರ ರಂಗೋಲಿನ ಬಿಟ್ಕೊಂಡಿದ್ದೀನಿ. ನೋಡಿ ಹೊಸ್ಲೆಲ್ಲ ಯಾವ ರೀತಿ ಕಾಣಿಸ್ತಿದೆ ಅಂತ. ನೀವು ಕೂಡ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನಗೆ ಕಮೆಂಟ್ ಮಾಡ್ತೀರ ನೋಡಿ ಚೆನ್ನಾಗಿತ್ತು ಸಿಸ್ಟರ್ ಅಂತ. ಈ ಥರ ರಂಗೋಲಿನ ಬಿಟ್ಕೊಂಡಿದ್ದೀನಿ. ಹಾಗೆಯೇ ಮೆಟ್ಲು ಕೆಳಗಡೆ ಎಲ್ಲ ಸ್ವಲ್ಪ ಗಲೀಜಾಗಿತ್ತು ಅಂತ ಎಲ್ಲ ಕ್ಲೀನಾಗಿ ತೊಳೆದು ಮನೆ ಮುಂದೆಗಡೆನೂ ಕೂಡ ಸ್ವಲ್ಪ ತೊಳ್ಕೊಂಡಿದ್ದೀನಿ. ನಮ್ಮನೆಯಲ್ಲಿ ಸ್ವಲ್ಪ ಹಸ ಇರೋದ್ರಿಂದ ಎಲ್ಲ ಸ್ವಲ್ಪ ಗಲೀಜು ಮಾಡ್ತಿರುತ್ತೆ, ಹಾಗಾಗಿ ಡೈಲಿ ಈ ಥರ ಮನೆ ಮುಂದೆಗಡೆ ತೊಳ್ಕೊಳ್ಬೇಕು. ಹಾಗೆಯೇ ನಾನು ನನ್ನ ಮಗಳು ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ವಿ. ಟೈಮ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಪೂಜೆನ ಸಂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವಳಿಗೆ ಟಿಫನ್ನ ತಿನ್ನಿಸ್ತಾ ಇದ್ದೆ. ಸ್ವಲ್ಪ ಬೆಳಗ್ಗೆ ತಿಂದಿದ್ಲು, ಹಾಗೆಯೇ ಇನ್ನೊಂದು ಸ್ವಲ್ಪ ತಿನ್ನಲಿ ಅಂದ್ಬಿಟ್ಟು ನಾನು ಟೊಮೊಟೊ ರೈಸ್ನ ತಿನ್ನಿಸ್ತಾ ಇದ್ದೀನಿ. ಅವಳಂತೂ ತಿನ್ನೋದಕ್ಕೆ ಅಂತೂ ಸಾವಿರ ಮಾತಾಡ್ತಾಳೆ. ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದಾನೆ ಅಂತ ಅದನ್ನೆಲ್ಲ ಅಧ್ವಾನ ಮಾಡ್ತಿದ್ದಾಳೆ ಪೆನ್ಸಿಲಲ್ಲೆಲ್ಲ.
ಬರ್ದು ನಾನು ಬರ್ದಿರೋದು ಇದು, ನಾನು ಬರ್ದಿರೋದು ಮಮ್ಮಿ ಅಂತ ಹೇಳ್ತಾ ಇದ್ಲು. ನೋಡಿ ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದಾನೆ ಅಂತ. ನನ್ನ ಮಗ ಅಂತೂ ತುಂಬಾ ಡಿಫ್ರೆಂಟ್ ಆಗಿರುವಂಥ ಡ್ರಾಯಿಂಗ್ಸ್ನ ಮಾಡ್ತಾ ಇರ್ತಾನೆ. ಇವಾಗ ಮೊಬೈಲ್ನ ಇಸ್ಕೊಂಡು ಈ ಥರ ಡ್ರಾಯಿಂಗ್ನೆಲ್ಲ ಮಾಡ್ಕೊಳ್ತಾನೆ. ನನ್ನ ಮಗಳು ಮಲಗಾದ್ಮೇಲೆ ಒಂದು ಅರ್ಧ ಗಂಟೆ ಈ ಥರ ಡ್ರಾಯಿಂಗ್ನ ಬಿಡಿಸ್ಬಿಟ್ಟು ಮಲಗ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದ್ದಾನೆ ಅಂತ, ಬಜರಂಗಿ ಮುಖನ ಬರ್ತಿದ್ದಾನೆ. ಹಾಗೆಯೇ ನನ್ನ ಮಗಳಿಗೆ ಆಟ ಆಡಿಸ್ಕೊಂಡು ಸ್ವಲ್ಪ ಟಿಫನ್ನು ಕೂಡ ಮಾಡಿಸ್ಕೊಂಡು ಮಲಗಿಸ್ದೆ ಅವಳನ್ನ. ನಾನು ಕೂಡ ಟಿಫನ್ನ ಮುಗಿಸಿ ಕವರ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಹಾಗೆ ಕವರ್ ಮಾಡ್ತಾ ಮಾಡ್ತಾ ಬಾಯಿ ಆಡಿಸ್ತಿದ್ರೆ ಮಧ್ಯಾಹ್ನ ಟೈಮು ನಿದ್ದೆನೂ ಹೋಗುತ್ತೆ ಅಂತ ನಾನಿಲ್ಲಿ ಮೂರು ಥರ ಸ್ನ್ಯಾಕ್ಸ್ನ ತೊಗೊಂಡಿದ್ದೀನಿ. ಬಾಳೆಕಾಯಿ ಚಿಪ್ಸು, ಚೋಚೋ, ಹಾಗೆಯೇ ಕಾಂಗ್ರೆಸ್ ಕಡಲೆ ಬೀಜನ ತಗೊಂಡಿದ್ದೀನಿ. ಹಾಗೆ ಟೈಮ್ ಕೂಡ ಮೂರು ಗಂಟೆ ಆಯ್ತಾ ಬಂತು. ನನ್ನ ಮಗನ ಕರ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಕರ್ಕೊಂಡು ಬಂದಮೇಲೆ ಕವರ್ ಮಾಡೋಣ ಅಂತ ಕುಂತ್ಕೊಂಡ್ರೆ ನೋಡಿ ನನ್ನ ಮಗಳು ಯಾವ ರೀತಿ ಕಚ್ಚಿದ್ದಾಳೆ ಅಂತ. ಸ್ವಲ್ಪ ಏನಾನ ತೀಟೆ ಮಾಡಿದ್ರೆ ಸಾಕು ನೋಡಿ ಈ ಥರ ಮಾಡಿಬಿಡ್ತಾಳೆ. ಹಾಗೆಯೇ ನನ್ನ ಮಗನಿಗೆ ಟ್ಯೂಷನ್ ಎಲ್ಲ ಬಿಟ್ಬಿಟ್ಟು ಬಂದಾದಮೇಲೆ ಸ್ವಲ್ಪ ಎಲ್ಲ ಹೂವನ್ನೆಲ್ಲ ಕಿತ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೂವು ಎಲ್ಲ ದಾಸವಾಳ, ರೋಸ್ ಎಲ್ಲ ಬಿಟ್ಟಿರುತ್ತೆ, ಸ್ವಲ್ಪ ಸ್ವಲ್ಪನೇ ಕಿತ್ಕೊಂಡು ಮನೆಗೆ ಬಳಸ್ಕೊಳ್ತೀನಿ. ನಮ್ಮ ಹಸ್ಬೆಂಡು ಕೂಡ ಕೆಲಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ಹೂವು ಕೂಡ ತಂದಿರ್ತಾರೆ. ನೋಡಿ ಇಷ್ಟು ಹೂ ಸಿಕ್ಕಿದೆ ಇವತ್ತು. ಡೈಲಿ ದಾಸವಾಳ ಅಂತೂ ಬಿಡ್ತಾನೆ ಇರುತ್ತೆ. ಮೂರು ನಾಲ್ಕು ಕಲರ್ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಬೆಳಗ್ಗೆ ಟೈಮ್ನಲ್ಲೆಲ್ಲ ಹೊಸ್ಲಿಗೆಲ್ಲ ಇಟ್ಕೊಳ್ಬೋದು, ಅಷ್ಟು ಹೂವು ಬಿಡುತ್ತೆ. ಹಾಗೆಯೇ ಹೂವೆಲ್ಲ ಕಿತ್ಕೊಂಡು ಬಂದಾದಮೇಲೆ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತ ನೀರು ಹಾಕ್ತಾಯಿದ್ದೀನಿ. ನಾನು ನನ್ನ ಮಗಳು ಪೈಪ್ನ ಈ ರೀತಿ ಕೊಟ್ಬಿಟ್ರೆ ಅವಳಿಗೆ ನಲ್ಲಿನ ಆನ್ ಮಾಡಿ ಅವಳೇ ಹಾಕ್ತಾ ಇರ್ತಾಳೆ. ನೋಡಿ ಇಲ್ಲಿ ಚೆಂಡು ಹೂವು ಕೂಡ ಬಿಟ್ಟಿದೆ, ಒಂದೇ ಕಡೆ ಒಂದು ಪಾಟಲ್ಲಿ ಬಿಟ್ಟಿದ್ದು. ಅದನ್ನು ಸ್ವಲ್ಪ ಸ್ವಲ್ಪನೇ ಪಾಟ್ಗೆ ನಾನು ಹಾಕ್ಕೊಂಡಿದ್ದೀನಿ ಗ್ರೋ ಬ್ಯಾಗ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗಂತೂ ತುಂಬಾ ಚೆನ್ನಾಗಿ ಬರ್ತಿದ್ದಾವೆ. ನೋಡಿ ಎಷ್ಟು ಬ್ಯುಸಿಯಾಗಿರ್ತೀನಿ ಅಂದರೆ ಡೈಲಿ ನಾನು ನನಗೆ ಅಂತ ನಾನು ಟೈಮ್ ಕೊಟ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಬ್ಯುಸಿಯಾಗಿರ್ತೀನಿ. ಇವಾಗಂತೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ನೈಟು ಕೂಡ ಮಲಗೋದು ತುಂಬಾ ಲೇಟಾಗುತ್ತೆ. ನನಗೆ ಅಂತ ಟೈಮ್ ಕೊಟ್ಕೊಳ್ಳೋದಕ್ಕೆ ಆಗಲ್ಲ. ಯೂಟ್ಯೂಬ್ ಮಾಡೋದು, ಯೂಟ್ಯೂಬ್ video ಮಾಡ್ಕೊಳ್ಳೋದು, ಅದನ್ನು ಎಡಿಟ್ ಮಾಡೋದು, ತಮ್ನೇಲ್ ಕ್ರಿಯೇಟ್ ಮಾಡೋದು ತುಂಬಾ ರಿಸ್ಕಿ. ಆದ್ರೂ ನನ್ನ ಲೈಫ್ನಲ್ಲಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಂಟಿನ್ಯೂಸ್ ಆಗಿ video ಹಾಕೋಣ ಅಂದ್ಬಿಟ್ಟು ನಾನು ನನ್ನ ಲೈಫ್ನಲ್ಲಿ ಬ್ಯುಸಿಯಾಗಿದ್ರೂ ಕೂಡ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಂಡು ಏನಾದರೂ ಒಂದು ಮುಂದಕ್ಕೆ ಒಳ್ಳೆಯದಾಗುತ್ತೆ ಅಂತ ನಾನು ಯೂಟ್ಯೂಬ್ ಜರ್ನಿಗೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಚೆಂಡು ಹೂವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರಲ್ಲಂತೂ ಮೊಗ್ಗು ನೋಡಿ ಒಂದೇ ತವ ಏಳೆಂಟು ಮೊಗ್ಗಾಗಿವೆ. ಇದು ಯೆಲ್ಲೋ ಕಲರ್ ಹೂ. ಹಾಗೆ ನೋಡಿ ಇದು ಲೈಟ್ ಪಿಂಕು, ಇದನ್ನು ಕಟ್ ಮಾಡೋಣ ಅಂದ್ಕೊಂಡಿದ್ದೆ. ಇದು ನೋಡಿ ಎಷ್ಟೊಂದು ಮೊಗ್ಗಾಗಿದೆ ಅಂತ. ಕಟ್ ಮಾಡೋದಕ್ಕೆ ಮನಸ್ಸೇ ಬರ್ತಿಲ್ಲ. ಹೂವು ಬಿಟ್ಟಾದ್ಮೇಲೆ ಕಟ್ ಮಾಡೋಣ ಅಂದ್ಕೊಂಡ್ರೆ ತುಂಬಾ ಅಕ್ಕಪಕ್ಕದಲ್ಲೆಲ್ಲ ಮೊಗ್ಗಾಗಿದ್ದು.
ಹಾಗೆಯೇ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ನಾನು ದೇವರ ಮನೆನ ಯಾವ ರೀತಿ ಎಲ್ಲ ಆರ್ಗನೈಸೇಷನ್ ಮಾಡ್ಕೊಂಡಿದ್ದೀನಿ ಅಂತ ಏನಾದರೂ ನಿಮಗೆ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಯಾವ ರೀತಿ ಆರ್ಗನೈಸೇಷನ್ ಮಾಡ್ಕೊಳ್ತೀನಿ ದೇವರ ಮನೇನ ಅಂತ ನಾನು ವಿಡಿಯೋದಲ್ಲಿ ತಿಳಿಸ್ತೀನಿ. ನಮ್ಮ ದೇವ್ರ ಮನೆ ಚಿಕ್ಕದಾಗಿದ್ರೂ ಕೂಡ ನಾನು ನೋಡಿ ಈ ಥರ ನಾನು ಇಟ್ಕೊಂಡಿದ್ದೀನಿ. ಕೆಳಗಡೆ ಎಲ್ಲ ಗ್ರಾಸ್ ಮ್ಯಾಟ್ನ ಹಾಕ್ಕೊಂಡು ನೋಡಿ ಇಷ್ಟೊಂದು ದೇವ್ರ ಫೋಟೋ ಆಗಿರ್ಬೋದು ಎಲ್ಲ ಮಡಿಕೊಂಡಿದ್ದೀನಿ. ಹಾಗೆಯೇ ಮಗಳಿಗೆ ಹಾಲೆಲ್ಲ ಕಾಯಿಸ್ಕೊಟ್ಟಾದ್ಮೇಲೆ ಅಡುಗೆನೂ ಕೂಡ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಮನೆಯಲ್ಲಿ ಪೂಜೆ ಮಾಡೋದ್ರೆ ಯಾವ ಥರ ವಾತಾವರಣ ಇರುತ್ತೆ ಅಂತ. ಹಾಗೆಯೇ ಮೆಹಂದಿ ಕವರ್ನ ಕೂಡ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ನನ್ನ ಮಗಳು ನೋಡಿ ಯಾವ ರೀತಿ ಟಾರ್ಚರ್ ಕೊಡ್ತಿದ್ದಾಳೆ ಅಂತ. ನನ್ನ ಡ್ರೆಸ್ನಲ್ಲಿ ವಿ ಶೇಪ್ ಇದೆಯಲ್ಲ, ಅದು ಹರಿದೋಗಿದೆ ಅಂದ್ಬಿಟ್ಟು ಅವಳು ಟೇಪ್ನ ಹಾಕೋದಕ್ಕೆ ಅಂತ ಬಂದಿದ್ದಾಳೆ. ಯಾಕೆ ಮಮ್ಮಿ ಹರ್ದಾಕೊಂಡಿದ್ದೀನಿ ನೀನು ಅಂದ್ಬಿಟ್ಟು. ಅವಳು ಅದು ಡಿಸೈನು ಅಂದ್ಕೊಂಡಿಲ್ಲ, ಅವಳು ಹರ್ದಾಕೊಬಿಟ್ಟವಳು ನಮ್ಮಮ್ಮ ಅಂದ್ಬಿಟ್ಟು ಟೇಪ್ನ ಹಾಕೋದಕ್ಕೆ ಅಂತ ಬಂದಿದ್ದಾರೆ. ಮಕ್ಕಳು ನೋಡಿ, ಮಕ್ಕಳ ತಲೆಯಲ್ಲಿ ಮೈಂಡ್ ಸೆಟ್ಟು ಯಾವ ರೀತಿ ಓಡ್ತಿರುತ್ತೆ ಅಂತ. ನನಗಂತೂ ಅದು ನೆನೆಸ್ಕೊಂಡು ನೆನೆಸ್ಕೊಂಡು ನಗ ಬರ್ತಿತ್ತು ನೋಡಿ ಯಾವ ರೀತಿ ಆಗ್ತಿದ್ದಾಳೆ ಅಂತ. ಈ ಥರ ಡ್ರೆಸ್ಸೆಲ್ಲ ಇಕ್ಕೊಂಡಾದ್ಮೇಲೆಲ್ಲ ಅವಳು ಕೇಳ್ತಿರ್ತಾಳೆ, ಯಾಕೆ ಮಮ್ಮಿ ಹರ್ದಾಕೊಂಡಿದ್ದಿ ಅಂತ. ಹಾಗೆಯೇ ನನ್ನ ಮಗನೂ ಕೂಡ ಟ್ಯೂಷನಿಂದ ಕರ್ಕೊಂಡು ಬಂದಿದ್ದಾದಮೇಲೆ ಮೊಟ್ಟೆನೂ ಕೂಡ ಬೇಯಿಸ್ಕೊಂಡಿದ್ದೀನಿ. ಬಸ್ಸಾರಿತ್ತು ಅಂದ್ಬಿಟ್ಟು ಸ್ವಲ್ಪ ಮೊಟ್ಟೆನೂ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಮುದ್ದೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಾವು ಮುದ್ದೆಗೆ ಸ್ವಲ್ಪ ಅನ್ನ ಹಾಕ್ಕೊಂಡು ಮಾಡ್ಕೊಳ್ತೀನಿ. ನೋಡಿ ಜುಮ್ನೇರಳೆ ಹಣ್ಣು ಹೇಗಿದೆ ಅಂತ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟೊಂದು ಚೆನ್ನಾಗಿದೆ. ಹಾಗೆಯೇ ಮುದ್ದೆನೂ ಕೂಡ ಮಾಡ್ಕೊಂಡಿದ್ದೀನಿ ನೋಡಿ. ಊಟಕ್ಕೆ ಅಂತ ಕೂತ್ಕೊಂಡಿದ್ದೀನಿ ನೋಡಿ. ನಮ್ಮಮ್ಮ ಮಾಡಿದಂಥ ಉಪ್ಪಿನಕಾಯಿ ಹಾಕ್ಕೊಂಡು ಬಸ್ಸಾಂಬಾರಲ್ಲಿ ಮುದ್ದೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಆ ಟೇಸ್ಟು. ನನಗಂತೂ ಬಸ್ಸಾರು ಮೂರು ದಿವಸ ಇಕ್ಕೋದು ಸರಿ ತಿಂತೀನಿ, ಅಷ್ಟೊಂದು ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಉಪ್ಪಿನಕಾಯಿ ನೋಡ್ತಿದ್ರೆ ಸಾಕು ಬಾಯಲ್ಲಿ ನೀರು ಬರ್ತಿದೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಊಟ ಮಾಡ್ಕೊಳ್ತಾ ಹಾಗೆಯೇ ಟಿ ವಿನ ನೋಡ್ಕೊಂಡು ನಾನು ನಮ್ಮ ಹಸ್ಬೆಂಡು ಇಬ್ಬರೂ ಕೂಡ ಊಟ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗುಗೆ ನನ್ನ ಮಗಳಿಗೆ ಇಬ್ರಿಗೆಲ್ಲ ತಿನ್ಸಾದ್ಮೇಲೆ ನಾವು ಲಾಸ್ಟಲ್ಲಿ ಇಬ್ಬರೂ ಕೂತ್ಕೊಂಡು ಊಟನ ಮಾಡ್ಕೊಳ್ತೀವಿ. ನೋಡಿ ಮೊಟ್ಟೆನೂ ಎರಡು ಬೇಯಿಸಿದೆ, ನನಗೆರಡು ನಮ್ಮ ಹಸ್ಬೆಂಡ್ಗೆರಡು ಅಂತ. ಸ್ವಲ್ಪ ಸಾಂಬಾರು ಇರೋದ್ರಿಂದ ಅದಕ್ಕೇ ಅನ್ನ ಮಾಡ್ಕೊಳ್ಳೋಣ ಹಾಗೆ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಅದ್ರ ಜೊತೆಗೆ ಮೊಟ್ಟೆನ ಬೇಯಿಸ್ಕೊಂಡಿದ್ದೆ ನಾನು. ಹಾಗೆಯೇ ಮುದ್ದೆ ಎಲ್ಲ ತಿಂದಾದಮೇಲೆ ಅನ್ನನ ತಿಂತಾಯಿದ್ದೀನಿ. ಹಾಗೆಯೇ ಊಟನ ಕೂಡ ನಮ್ಮ ಹಸ್ಬೆಂಡ್ಗೆ ಇಕ್ಕೊಟ್ಟಿದ್ದೆ, ಅವರು ಕೂಡ ಟಿ ವಿನ ನೋಡ್ಕೊಂಡು ತಿಂತಾಯಿದ್ದಾರೆ. ನೋಡಿ ಎಷ್ಟು ಕವರ್ ಇದೆ ಅಂತ. ಇದನ್ನೆಲ್ಲ ಜೋಡಿಸಿ ನಾನು ಮಲಗೋದು, ಇಲ್ಲಾಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಎಲ್ಲ ಕವರ್ನೆಲ್ಲ ಜೋಡಿಸ್ಕೊಳ್ತೀನಿ. ಹಾಗೆಯೇ ಊಟ ಎಲ್ಲ ಮುಗಿಸಾದ್ಮೇಲೆ ನಾನು ನನ್ನ ಮಗನಿಗೆ ಅಂತ ಬಾದಾಮಿ ಬೀಜನ ನೆನೆಸಿ ಇಟ್ಟಿದ್ದೀನಿ. ಇನ್ ಕೇಸ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ಇರೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all.